ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.
ಈ ಹುಟ್ಟುಹಬ್ಬನ ನಾವು ಸರಳವಾಗಿ ಆಚರಣೆ ಮಾಡ್ತಿದ್ದ ಪ್ರತಿ ವರ್ಷನ. ಈ ವರ್ಷ ನಮ್ಮ ಬಿ ಜೆ ಪಿ ಬೆಂಗಳೂರು ಉತ್ತರ ಜಿಲ್ಲೆ ಉಪಾಧ್ಯಕ್ಷರಾದ ಕೃಷ್ಣಮೂರ್ತಿಯವರು, ಬಿ ಜೆ ಪಿ ಯುವ ಮುಖಂಡರಾದ ಗುರುಪ್ರಸಾದ್ ಅವರು, ಆಮೇಲೆ ಮಾಸ್ಟ್ರು ಕೃಷ್ಣಪ್ಪ ಸಾರು, ಹರಿಕುಮಾರು, ಸ್ನೇಹಿತರೆಲ್ಲ ಸೇರಿ ಈ ರೀತಿ ವಿಜೃಂಭಣೆಯಿಂದ ಅಂದರೆ ಹಾರ ತುರಾಯಿ ಹಾಕಿ ನನಗೆ ಸನ್ಮಾನ ಮಾಡ್ತಿರೋದು ನೋಡಿದ್ರೆ ನನಗೆ ಭಾಳ ಸಂತೋಷ ಆಗ್ತದೆ. ಸದಾ ಇವರು ನಮ್ಮ ಜೊತೆಯಲ್ಲಿ ಇದೇ ರೀತಿ ನೆರಳಾಗಿ ಇರ್ಬ ಇರಬೇಕಂತ ಹೇಳಿ ಕೇಳ್ಕೊಳ್ತೀವಿ. ಆರೋಗ್ಯ ಐಶ್ವರ್ಯ ಕಣಿಸಲಿ, ನಮ್ಮಂಥರನ್ನ ಇವಾಗ ನಮ್ಮಂಥ ಎಲ್ಲೋ ಎಲೆ ಮರೆಯ ಕಾಯಿ ಹಾಕಿ ಇರೋಂಥವ್ರನ್ನೆಲ್ಲ ಬೆಳೆಸಲಿ ಅಂತೇಳಿ ನಾನು ಸಂತೋಷದಿಂದ ಕೇಳ್ಕೊಳ್ತೀನಿ.
ಸರ್, ಈಗೇನು
ಇದ್ರೂ ನಾವು ಕಾರ್ಯಕರ್ತರಾಗಿದ್ದೀವಿ, ಅದೆಲ್ಲ ಲೀಡರ್ ಆದ ಇವರು ಅವ್ರು ಮಾತಾಡ್ತಾರೆ.
ಅದ್ರ ಬಗ್ಗೆ ವಿಜೇಂದ್ರ ಅವರು ನಿನ್ನೆ ಮೈಸೂರಿಗೆಲ್ಲ ಹೋಗಿ ಬಂದಿದಾರಲ್ಲ,
ಬಗ್ಗೆ ಹೋರಾಟ ಮಾಡ್ತಿರೋದು ಒಳ್ಳೇದು. ನಾವು ಅದ್ರ ಅವ್ರಿಗೆಲ್ಲ ಸಹಕಾರ ಕೊಟ್ಕೊಂಡು ನಾವು ಸಾಮಾನ್ಯ ಕಾರ್ಯಕರ್ತರಾಗಿ ಮೊನ್ನೆಲ್ಲ ಪ್ರೊಟೆಸ್ಟ್ ಎಲ್ಲ ಮಾಡಿದ್ದೀವಿ.
ಸಾರ್ವಜನಿಕರು ತೊಂದರೆ.
ಸಾರ್ವಜನಿಕರ ತೊಂದರೆ ತೊಂದರೆ ಆಗ್ತಿರೋದು ಮತ್ತು ಸಾರ್ವಜನಿಕರ ಹಣನ ಪೋಲ್ ಮಾಡೋದ್ರ ಬಗ್ಗೆ ಸತತವಾಗಿ ಹೋರಾಟ ಮಾಡ್ತಾ ಇದ್ದಾರೆ.
ಹೌದು.
ನಾವು ಮಾಡ್ತಾನೆ ಇರ್ತೀವಿ. ಬಿ ಜೆ ಪಿ ಕಾರ್ಯಕರ್ತರು ಸತತವಾಗಿ ನಾವು ಬಿ ಜೆ ಪಿ ಪಕ್ಷದ ಪರವಾಗಿ ನಿಲ್ತೀವಿ. ಹೋರಾಟಕ್ಕೆ ಎಂದಿಗೂ ನ್ಯಾಯಯುತವಾಗಿ ನ್ಯಾಯ ಸಿಗಲಿ ಅಂತೇಳಿ ನಮಗೆ ಇದು ಮುನ್ರಾಜಣ್ಣವ್ರ ಪರವಾಗಿ ನಾವು ಮುನ್ರಾಜಣ್ಣವ್ರ ಜೊತೆಯಲ್ಲಿ ಸತತವಾಗಿ ಇದ್ದೇ ಇರ್ತೀವಿ ಕಾರ್ಯಕರ್ತರಾಗಿ.
La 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 la.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಾಗಲಗುಂಟೆ ವಾರ್ಡು ಹಾವನೂರು ಬಡಾವಣೆ ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಹಾಗೂ ಪತ್ರ ಬಾರಗ ಬರಹಗಾರರು ನನ್ನ ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರಾದ ಹನುಮಂತರಾಯಪ್ಪನವರ ಇವತ್ತು ಹುಟ್ಟುಹಬ್ಬ. ಅವರು ಹುಟ್ಟುಹಬ್ಬನ ಮನೆ ಹತ್ರ ಯಾರು ಬರಬೇಡಿ, ನಾವು ಆಚರಿಸಲ್ಲ ಅಂದರು. ಆದರೂ ನಾವು ಸ್ನೇಹಿತರುಗಳೆಲ್ಲ ಸೇರಿ ನಾವು ಮಾಡಬೇಕು ಅಂತ ಹೇಳಿ ನಮ್ಮ ಗುರುಪ್ರಸಾದ್ ಅವರ ನೇತೃತ್ವದಲ್ಲಿ ನಾವು ಒಂದು ಇವರಿಗೆ ಸರ್ಪ್ರೈಸ್ ಆಗಿ ಒಂದು ಹುಟ್ಟುಹಬ್ಬನ ನಾವು ಆಚರಿಸ್ಬೇಕು ಅಂತ ಹೇಳಿದ್ವಿ. ಇವ್ರು ಎಲ್ಲಿರ್ತಾರೋ ಅಲ್ಲಿಗೆ ಬರ್ತೀವಿ ಅಂತೇಳಿ ನಾವು ಇಲ್ಲಿಗೆ ಬಂದಿದ್ದೀವಿ. ಅವರಿಗೆ ದೇವರು ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಅಧಿಕಾರ ಮತ್ತು ರಾಜಕೀಯದಲ್ಲಿ ಉನ್ನತ ಸ್ಥಾನ ದೊರೀಲಿ ಅಂತ ಈ ಸಂದರ್ಭದಲ್ಲಿ ನಾನು ದೇವರಲ್ಲಿ ಬೇಡ್ಕೊಂತ ಇದ್ದೀನಿ.
ಉನ್ನತವಾದ.
ಸ್ನೇಹಿತರಾದ ಹನುಮಂತರಾಯಪ್ಪನವರು ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದಾರೆ. ನಾವೆಲ್ಲರೂ ಸೇರಿ ಅವ್ರಿಗೆ ಆಚರಣೆ ಮಾಡ್ತಾ ಇದ್ವಿ. ಅವರಿಗೆ ಆರೋಗ್ಯ, ಐಶ್ವರ್ಯ, ಇನ್ನೂ ಒಳ್ಳೊಳ್ಳೆ ಸ್ಥಾನ ಸಿಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ ಈ ಸಂದರ್ಭದಲ್ಲಿ.
ಹನುಮಂತರಾಯಪ್ಪ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ ಅವರಿಗೆ ಆಯುರಾರೋಗ್ಯ ಆಯುಷ್ಕೊಂಡು ಕಾಪಾಡಲಿ.
ಸಾಹೇಬ್ನವರಿಗೆ ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದೀವಿ. ಭಗವಂತ ಅವರಿಗೆ.
ಹನುಮಂತರಾಯಪ್ಪನವ್ರಿಗೆ ಈ ದಿನ ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ಅವರಿಗೆ ದೇವರು ಆರೋಗ್ಯ, ಆಯುಷ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸೊ ನಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರಿಗೆ ಭಗವಂತ ಇದೇ ರೀತಿ ಆಯುಷ್ಯ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ.